ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಗೋಪಿನಾಥಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗ್ರಾಮಗಳಿಗೆ ಮೂಲಸೌಕರ್ಯ ಒದಗಿಸುವಂತೆ ಡಿಸಿಗೆ ಮನವಿ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಗೋಪಿನಾಥಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಆಲಂಬಾಡಿ, ಮಾರಿಕೊಟ್ಟಾಯಿ, ಜಂಬೋಟಪಟ್ಟಿ, ಅಪ್ಪಂಪಟ್ಟಿ, ತೆಂಗಾಗೊಬ್ಬು ಹಾಗೂ ಪೊಂಗೊಂಬು ಗ್ರಾಮಗಳಿಗೆ ಮೂಲಸೌಕರ್ಯ ಒದಗಿಸುವಂತೆ ಒತ್ತಾಯಿಸಿ ಗ್ರಾಮಸ್ಥರು ನಗರದ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ನಾಗ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಗ್ರಾಮಗಳಲ್ಲಿ ಸುಮಾರು 450 ಮನೆಗಳಿದ್ದು, ಇದರಲ್ಲಿ 100 ಕುಟುಂಬಗಳು ಪರಿಶಿಷ್ಟ ಪಂಗಡ ಹಾಗೂ 35 ಕುಟುಂಬಗಳು ಇತರೆ ಹಿಂದುಳಿದ ವರ್ಗಗಳಿಗೆ ಸೇರಿದ್ದಾಗಿವೆ. ಸುಮಾರು 70ರಿಂದ 80 ವರ್ಷಗಳಿಂದ ಇದೇ ಪ್ರದೇಶದ ನೆಲೆಸಿದ್ದು ವ್ಯವಸಾಯವನ್ನ ಜೀವನೋಪಾಯಕ್ಕಾಗಿ ಅವಲಂಬಿಸಿರುತ್ತಾರೆ. ನಮ್ಮ ಹಿರಿಯರು ಅನಕ್ಷರಸ್ಥರಾಗಿದ್ದ ಕಾರಣದಿಂದಾಗಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದಾಖಲೆಗಳು ಮಾಡಿಸಿರುವುದಿಲ್ಲ. ಆದ್ದರಿಂದ ಅರಣ್ಯ ಪ್ರದೇಶ ಒತ್ತುವರಿ ಪ್ರಕರಣ ನಮ್ಮ ಮೇಲೆ ದಾಖಲಾಗಿರುತ್ತದೆ. ಅರಣ್ಯ ಕಾಯ್ದೆಗಳಿಂದ ನಮಗೆ ಸಿಗಬೇಕಾದ ಮೂಲ ಸೌಲಭ್ಯಗಳಾದ ರಸ್ತೆ, ಕುಡಿಯುವ ನೀರು, ವಿದ್ಯುತ್ ಸೌಕರ್ಯಗಳು ಸಿಗದೆ ಕಷ್ಟದ ಜೀವನ ಸಾಗಿಸುತ್ತಿದ್ದೇವೆ. ಗೋಪಿನಾಥಂ ವಲಯ ಅರಣ್ಯಾಧಿಕಾರಿಗಳು ನಮ್ಮ ಗ್ರಾಮದ ಜಮೀನುಗಳನ್ನು ತೆರವುಗೊಳಿಸಲು ನೋಟಿಸ್ ನೀಡುತ್ತಿದ್ದು, ಕೆಲವೇ ದಿನಗಳಲ್ಲಿ ಜಮೀನು ಹಾಗೂ ಮನೆಗಳನ್ನು ಬಿಟ್ಟುಕೊಡಲು ತಿಳಿಸಿರುತ್ತಾರೆ. ನಮ್ಮನ್ನ ಇತರೆ ಪಾರಂಪರಿಕ ಅರಣ್ಯವಾಸಿಗಳೆಂದು ಪರಿಗಣಿಸಿ ವಾಸಿಸಲು ಹಕ್ಕುಪತ್ರ ನೀಡಲು ಹಾಗೂ ಮೂಲ ಸೌಕರ್ಯ ಒದಗಿಸಿ ಕೊಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿರುವ ಮನವಿಯಲ್ಲಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೋಟಿಂಗ್ ಅಧ್ಯಕ್ಷ ರತ್ನಮೇಲು, ಆಲಂಬಾಡಿ ಪೆರುಮಾಳ್, ಪಳನಿಸ್ವಾಮಿ, ಮಾದಯ್ಯ, ತಂಗವೇಲು ಹಾಜರಿದ್ದರು. ವರದಿಗಾರ Manikantha Nayak, Karnataka power TV news, Chamarajanagar.
ಇರಿ ಇರಿ ಮೇಡಮ್, ಈ ಕಡೆ. Okay madam. Okay madam.
ನಡೀತಾ ಇದೆ ಇದಕ್ಕೂ ಸೇರಿಸಿ. ಹಾಂ, ಗೋಪಿನಾಥಂ ಅಲ್ವಾ?
ಅಲ್ಲ.
ಹ್ಞೂ, ಆಲಂಬಾಡಿನಾ? ಏನೇನು ಮನೆಗಳು?
ಅಂದರೆ ಈಗ
ಯಾವ ಜನಾಂಗದವರು ಇದ್ದೀರಿ ತಾವು?
ಗಿರಿಜನನ.
ಎಸ್ ಟಿನೇ ಇದ್ದೀರಾ? ಹಾಂ, ಎಸ್ ಟಿದು ಒಂದು ಸರ್ವೆ ನಡೆದಿದೆ.
ಓಕೆ.
ಎಸ್ ಟಿ ಯಾವ್ಯಾವ್ದು ಇದ್ದೀರಿ ಹೇಳಿ, ಯಾಕಂದರೆ ಅದ್ರ S T ಇದ್ದೀರಿ.
ST. ಜನರಲ್ ಇದೆ.
ಸರ್ವೆ ಆಗಿದೆಯಾ? ಆಯಿತು. ಎಷ್ಟು ಕುಟುಂಬಗಳಿದ್ದೀರಿ?
ಅಲ್ಲಿ ಒಂದು 300 ಕುಟುಂಬ ಇದೆ.
300 ಕುಟುಂಬ ಇದ್ದೀರಾ?
ಮ್ಯಾಮ್, ತಾವು ಒಂದು ಸತಿ ಬಂದು
ಹಾಂ, ಬರ್ತೀನಿ, ನಾನು ಬರ್ತೀನಿಪ್ಪ, ಖಂಡಿತ ಬರ್ತೀನಿ. ಹಾಂ, ನಮ್ಗೊಂದು ಸ್ವಲ್ಪ ಸಮಯ ಕೊಡಿ. ಈ ವಾರ ಎಲ್ಲ ಇವರು CM ಎಲ್ಲ ಬರ್ತಾ ಇರೋದ್ರಿಂದ ನಾವು ಬ್ಯುಸಿ ಇದ್ದೀವಿ. ನೆಕ್ಸ್ಟ್ ವೀಕಲ್ಲಿ ನಾನು ಬರ್ತೀನಿ.
ಮ್ಯಾಮ್, ಅದರೊಳಗಡೆ
ಇಲ್ಲ, ಫಾರೆಸ್ಟ್ನವ್ರನ್ನೂ ಕರ್ಕೊಂಡು ಬರ್ತೀನಿ.
ಅಲ್ಲ, ಅದರೊಳಗೆ ಸ್ವಲ್ಪ ಮಾತಾಡಿದ್ರೆ ಪರವಾಗಿಲ್ಲ, ಅವರು ಸ್ವಲ್ಪ.
ಇಲ್ಲ, ಅವ್ರು ಬಂದಾಗ DCF ಅವ್ರನ್ನು ಕರ್ಕೊಂಡು ಬರ್ತೀನಿ.
ಒಂದೊಂದು ಇಶ್ಯೂ ಮೀಟಿಂಗ್ ಮಾಡ್ತೀವಿ, ಸ್ಥಳ ಪರಿಶೀಲನೆ ಮಾಡ್ತೀವಿ.
ಅಲಂಬಡಿ ಮೀಟಿಂಗ್ ಮಾಡ್ಬೇಕು.
ಆಮೇಲೆ ನೀವು ಬಂದಾಗ ಕರೆಕ್ಟಾಗಿ ಏನೇನು ಪ್ರಾಬ್ಲಮ್ ಅಂತ ಹೇಳ್ಬೇಕು. ಎಲ್ಲ ಒಟ್ಟಿಗೆ ಮಾತಾಡೋದು ಕನ್ಫ್ಯೂಸ್ ಮಾಡಬಾರ್ದು, ಆಯ್ತಾ? ನಾವು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಬಂದಾಗ ಸುಮ್ಮನೆ ಗೊಂದಲ ಕ್ರಿಯೇಟ್ ಮಾಡುವಂಥದ್ದು ಬೇಡ. ಸೊ ಬಂದಾಗ ನಿಮ್ಗೆ ತಿಳಿಸೇ ಬರ್ತೀವಿ. ಅದಕ್ಕೆ ಮುಂಚೆ ನಾನು ಒಂದು ಸ್ವಲ್ಪ ಅಧಿಕಾರಿಗಳನ್ನ ಕರೆದು ಒಂದು ಮೀಟಿಂಗ್ ತಗೊಳ್ತೀನಿ. ತಗೊಂಡು ಏನೇನು ಮೂಲಭೂತ ಸೌಕರ್ಯದ ಸಮಸ್ಯೆ ಇದೆ ಅಲ್ಲಿ, ಮತ್ತೆ CO ಅವ್ರಿಗೆ ಕೂಡ ಮಾತಾಡ್ತೀನಿ. ಪಂಚಾಯತಿನ ಯಾವ ಅಭಿವೃದ್ಧಿ ಅಧಿಕಾರಿಗಳು ತಗೊಳ್ತಾ ಇದ್ದಾರೆ ಅಥವಾ ತಗೊಂಡು ಮಾಡಿಲ್ವಾ, ಅನುದಾನಗಳೇನಿದೆ ಅಂತೆಲ್ಲ ನೋಡಿಕೊಂಡು ನಾನು ವಿಸಿಟ್ ಮಾಡ್ತೀನಿ. ನನಗೆ ಒಂದು ವಾರ ಸಮಯ ಕೊಡಿ. ನಾನು ಒಂದು ವಾರದಲ್ಲಿ ಫಸ್ಟು ಆಫೀಸರ್ಸ್ ಮೀಟಿಂಗ್ ಮಾಡಿ ನಾನು ಬರ್ಬೇಕಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ.
ಓಕೆ, ಸರಿ.